ಕೊಡಗಿನಲ್ಲಿ ಪ್ರವಾಸಿಗರಿಂದಲೇ ಸ್ಥಳೀಯರು ಕಸ ತೆಗೆಸಿರುವ ಘಟನೆ ನಡೆದಿದೆ. ಮಡಿಕೇರಿಯ ದೇವಸ್ತೂರು ಮಾಂತಲಪಟ್ಟಿ ಬಳಿ ವಿಜಯಪುರದಿಂದ ಪ್ರವಾಸಕ್ಕೆ ಬಂದಿದ್ದ ಕಾಲೇಜು ವಿದ್ಯಾರ್ಥಿಗಳು ತಿಂಡಿ ತಿನಿಸು ತಿಂದು ಪ್ಲಾಸ್ಟಿಕ್ ಜ್ಯೂಸ್ ಬಾಟಲ್ಗಳನ್ನು ಎಸೆದು ಹೋಗ್ತಾ ಇದ್ರು. ಇದನ್ನ ಕಂಡ ಸ್ಥಳೀಯರು ಬಸ್ ಅಡ್ಡಗಟ್ಟಿ ಕಸ ತೆಗೆಸಿದ್ದಾರೆ. ಕಳೆದ ವಾರವಷ್ಟೇ ಕೊಡಗಿನಲ್ಲಿ ಸ್ವಚ್ಛತಾ ಅಭಿಯಾನ ಮಾಡಲಾಗಿತ್ತು. ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳಿಂದ ಆಂದೋಲನ ನಡೆದಿತ್ತು. ಈಗ ತೀವ್ರ ಸಿಟ್ಟಿನಿಂದ ಹರೀಶ್ ಎಂಬಾತ ಪ್ರವಾಸಿಗರಿಗೆ ಕ್ಲಾಸ್ ತೆಗೆದುಕೊಂಡ್ರು. ಬೆಂಗಳೂರಿನ ರಸ್ತೆ ಗುಂಡಿ ವಿಚಾರಕ್ಕೆ ಡಿಕೆಶಿ ಕಿರಣ್ ಮಜುಂದಾರ್ ಶಾ ಮಧ್ಯೆ ಟ್ವೀಟ್ ವಾರ್ ತಾರಕಕ್ಕೇರಿದೆ. ಹದಿನೈದು ರಸ್ತೆಗಳನ್ನು ನಿರ್ಮಿಸಲು ಉದ್ಯಮಿಗಳು ಮುಂದಾಗಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಡಿಸಿಎಂ ಬೆಂಗಳೂರಿಗೆ ಬರ್ತಾರೆ, ಬರುವಾಗ ನಮ್ಮ ಸಹಾಯ ಪಡ್ಕೊಂಡೇ ಬೆಳೀತಾರೆ, ಈಗ ಬೆಳೆದು ಬಂದ ದಾರಿ ಮರೆತಿದ್ದಾರೆ, ಬೇರು ಮರೆತ್ರೆ ಹಣ್ಣು ಸಿಗಲ್ಲ ಅಂತ ಟಾಂಗ್ ಕೊಟ್ರು. ಇನ್ನು ಇದಕ್ಕೆ ತಿರುಗೇಟು ಕೊಟ್ಟಿರುವ ಮಜುಂದಾರ್ ಶಾ, ನಾವು ಮೂಲ ಸೌಕರ್ಯ ಸಿಗ್ತಾ ಇಲ್ಲ ಅಂತ ಹೇಳಿದ್ದೇವೆ, ಬಿಜೆಪಿ ಜೆಡಿಎಸ್ ಸರ್ಕಾರದಲ್ಲೂ ನಾವು ಟೀಕೆ ಮಾಡಿದ್ವಿ, ನಮ್ಮ ಅಜೆಂಡಾ ಸ್ಪಷ್ಟವಾಗಿದೆ ಅಂತ ಟ್ವಿಟರ್ನಲ್ಲಿ ವಾಗ್ದಾಳಿ ಮಾಡಿದ್ದಾರೆ. ರಾಜ್ಯಾದ್ಯಂತ ನಿನ್ನೆಯೇ ಜಾತಿ ಗಣತಿ ಮುಗಿಸಲು ಸರ್ಕಾರದ ಆದೇಶವಿದೆ. ಸಮೀಕ್ಷೆ ವಿಸ್ತರಣೆ ಮಾಡಬೇಕಾ ಬೇಡವಾ ಅಂತ ಇಂದಿನ ಸಭೆಯಲ್ಲಿ ನಿರ್ಧಾರ ಆಗಲಿದೆ. ಇದರ ಮಧ್ಯೆ ಬಳ್ಳಾರಿಯಲ್ಲಿ ಮತ್ತೆ ಎರಡು ದಿನ ಗಣತಿ ಮಾಡುವಂತೆ ಆದೇಶ ಮಾಡಲಾಗಿದೆ. ಇದು ಶಿಕ್ಷಕರ ಆಕ್ರೋಶಕ್ಕೆ ಕಾರಣವಾಗಿದೆ. ದೀಪಾವಳಿ ನಂತರ ಶಾಲೆ ಪ್ರಾರಂಭ ಮಾಡಬೇಕು, ಜೊತೆಗೆ ಹಬ್ಬದ ಸಮಯದಲ್ಲೂ ಜಾತಿ ಗಣತಿ ಮಾಡಬೇಕು ಅಂತ ಆದೇಶ ಮಾಡಲಾಗಿದ್ದು ಸರಿಯಲ್ಲ ಅಂತ, ಜೊತೆಗೆ ಹಬ್ಬದ ಟೈಮ್ನಲ್ಲಿ ಸರ್ವೆಗೆ ಹೋದ್ರೆ ಜನರೇ ಬೈತಿದ್ದಾರೆ ಅಂತ ಪ್ರತಿಭಟನೆ ಮಾಡಿ ಬೇಸರ ಹೊರಹಾಕಿದ್ರು. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಕೊಟ್ಟ ಗಡುವು ಮುಕ್ತಾಯವಾಗಿದೆ. ಇನ್ನು ಬೆಂಗಳೂರಿನಲ್ಲಿ ಜಾತಿ ಗಣತಿ ನಡೆಸುವ ಅವಶ್ಯಕತೆ ಇದೆ. ಹೀಗಾಗಿ ಸಮೀಕ್ಷೆ ಮುಂದುವರಿಸಬೇಕಾ ಬೇಡವಾ ಎಂಬ ನಿರ್ಧಾರ ಮಾಡಲು ಸಿದ್ದರಾಮಯ್ಯ ಸಭೆ ಕರೆದಿದ್ದಾರೆ. ಇಂದು ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಲಿರುವ ಸಿಎಂ ಇಲ್ಲಿವರೆಗೂ ಆಗಿರುವ ಸಮೀಕ್ಷೆ ಬಗ್ಗೆ ಮಾಹಿತಿ ಪಡೆಯಲಿದ್ದಾರೆ. ಅಲ್ಲದೆ ಅಧಿಕಾರಿಗಳ ಜೊತೆ ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ಳಲಿದ್ದಾರೆ. ವಿಶ್ವದಲ್ಲಿ ಶಾಂತಿ ನೆಲೆಸಬೇಕು, ಪ್ರತಿಯೊಬ್ಬರು ನೆಮ್ಮದಿಯಿಂದ ಇರಬೇಕು, ದೇಶದ ಅಭಿವೃದ್ಧಿ ಜೊತೆಗೆ ದೇಶದ ನಾಗರಿಕರು ಸಂತೋಷದಿಂದ ಇರಬೇಕು ಅಂತ ಬಳ್ಳಾರಿಯ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮಹಿಳೆಯರಿಗೆ ಉಡಿ ತುಂಬಲಾಯಿತು. ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಮತ್ತು ತನ್ನ ಕುಟುಂಬದ ಸುರಕ್ಷತೆ ಮತ್ತು ಅಭಿವೃದ್ಧಿಗಾಗಿ ಪೂಜೆ ಪುನಸ್ಕಾರ ಮಾಡ್ತಾರೆ. ಆದ್ರೆ ಬಳ್ಳಾರಿಯ ವಾಸವಿ ಮಹಿಳಾ ಸಂಘಟನೆಯ ಮಹಿಳೆಯರು ತಾವಷ್ಟೇ ಅಲ್ಲದೆ ದೇಶದ ಎಲ್ಲಾ ಜನರು ಸುಖ, ನೆಮ್ಮದಿ, ಸಮೃದ್ಧಿಯಿಂದ ಇರಬೇಕು ಎನ್ನುವ ಉದ್ದೇಶದಿಂದ ತಿಂಗಳಿಗೊಂದು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸೋದ್ರ ಜೊತೆಗೆ ಮಹಿಳೆಯರು ಉಡಿ ತುಂಬುವ ಕೆಲಸ ಮಾಡ್ತಾ ಇದ್ದಾರೆ. ಈ ಮೂಲಕ ಸರ್ವಜನಾಂಗದ ಶಾಂತಿಯ ತೋಟವನ್ನ ನಿರ್ಮಾಣ ಮಾಡುವ ಮಹತ್ವಾಕಾಂಕ್ಷೆ ಕಾರ್ಯ ಮಾಡ್ತಿದ್ದಾರೆ.
ಗದಗ ನಗರದ ಗಾಂಧಿ ಸರ್ಕಲ್ ಬಳಿಯ ಬಸ್ ತಡೆದು ಸಾರ್ವಜನಿಕರು ಗಲಾಟೆ ಮಾಡಿದ್ದಾರೆ. ದೀಪಾವಳಿ ನಿಮಿತ್ತ ರೋಣ ಗಜೇಂದ್ರಗಡದಿಂದ ಗದಗ ನಗರಕ್ಕೆ ಬಂದಿದ್ದ ಜನ ವಾಪಸ್ ಹೋಗೋದಕ್ಕೆ ಬಸ್ ಶೆಲ್ಟರ್ನಲ್ಲಿ ಕಾಯ್ತಾ ಇದ್ರು. ಆದ್ರೆ ಬಸ್ ಸ್ಟಾಪ್ನಲ್ಲಿ ಜನರನ್ನ ತುಂಬಿಸ್ಕೊಂಡು ಬಂದಿದ್ದ ಬಸ್ ನಿರ್ವಾಹಕ ಗಾಂಧಿ ವೃತ್ತದ ಬಳಿ ಬಸ್ ಶೆಲ್ಟರ್ನಲ್ಲಿ ನಿಲ್ಲಿಸಲಿಲ್ಲ. ಇದರಿಂದ ಆಕ್ರೋಶಗೊಂಡಿದ್ದ ಜನ ಬಸ್ಗೆ ಅಡ್ಡಗಟ್ಟಿ ನಿಲ್ಲಿಸಿ ಗಲಾಟೆ ಮಾಡಿದ್ರು. ನಂತರ ಬಸ್ ಏರಿ ಪ್ರಯಾಣ ಬೆಳೆಸಿದ್ರು. ಬಸ್ ನಿಲ್ಲಿಸಿ ಗಲಾಟೆ ಮಾಡಿದ್ರಿಂದಾಗಿ ಸ್ಥಳದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.